ಗಾಂಧೀಜಿ ಕರ್ಕೊಂಡೋಗಿ ಎಲೆಕ್ಷನ್ ನಿಲ್ಸಿದೀವಿ ಅಂದ್ರೆ ಅವ್ನು ಕೇಳ್ತಾನು ಓಟ್ ನವನ್ ಇದಕ್ಕೆ ಹಾಕೊಳಕ್ ಬಟ್ಟೆ ಇಲ್ಲ ಇನ್ ನಮ್ಗೆ ಯಾಕೆ ಕರ್ಕೊಂಡ್ ಬಂದ್ರಿ ನೀವು ಅಂತ ಹೇಳಿ ಅಂತ ಹತ್ತು ಕೋಟಿ ರೂಪಾಯಿ ಬೇಕು ಎಲೆಕ್ಷನ್ ಫಸ್ಟ್ ಟೈಮ್ ಒಂದು ಪೊಲಿಟಿಕಲ್ ಪಾರ್ಟಿ ಆಲ್ಟರ್ನೇಟಿವ್ ಬಡ್ಜೆಟ್ ಅಂತ ಹೇಳಿ ಪ್ರೆಸೆಂಟ್ ಮಾಡಿರ್ತಕ್ಕಂತ ಕೀರ್ತಿ ಅದು ಎಸ್ ಟಿ ಪಿ ಸಲ್ಲತ್ತೆ ಅನ್ನಕಂತ ಮಾತು ಯಾಕಂದ್ರೆ ನಾನು ಐವತ್ತು ವರ್ಷದಿಂದ ರಾಜಕಾರಣದಲ್ಲಿ ಇದೇನು ಬಡ್ಜೆಟ್ ಸರ್ಕಾರ ಕೊಡುತ್ತೆ ಆದರೆ ಒಂದು ವಿರೋಧ ಪಕ್ಷವಾಗಿ ವಿರೋಧಿ ಪಾರ್ಟಿಯಾಗಿ ಪರಿಹಾರ ಬಡ್ಜೆಟ್ ಹೇಗಿರಬೇಕು ಅಂತೇಳಿ ಕೊಡ್ತಕ್ಕಂತ ಒಂದು ಸತ್ಸಂತಪ್ರದಾಯವನ್ನ ಇನ್ನು ಎಸ್ ಡಿ ಪಿ ಹಾಕ್ಕೊಂಡು ಬಂದಿದೆಯೋ ಇದರಿಂದ ತೋರ್ಸತ್ತೆ ಇವರು ಎಷ್ಟು ಬುದ್ಧಿವಂತರಿದ್ದಾರೆ ಅಂತ ಈಗೆಲ್ಲ ರಾಜಕಾರಣದಲ್ಲೆಲ್ಲ ದಡ್ಡನ ಮಕ್ಕಳೇ ಜಾಸ್ತಿ ಇರೋದು ಅವರಿಗೆ ಅವಕಾಶನೇ ಇರೋದು ಜನನೂ ಹಂಗೆ ಆಗಿದ್ದಾರೆ ಮತದಾರರು ಹಂಗೆ ಆಗಿದ್ದಾರೆ ಆಡಳಿತ ನಡೆಸೋರು ಹಂಗೆ ಆಗಿದ್ದಾರೆ ಮರ್ಯಾದಸ್ತ್ರ ಕಾಲ ಇಲ್ಲ ಈಗ ನಾನು ಫಸ್ಟ್ ಎಲೆಕ್ಷನ್ ಮಾಡಿದಾಗ ನನಗೆ ಖರ್ಚಾಗಿದ್ದ ಎಮ್ ಎಲ್ ಎ ನಾಲ್ಕು ಸಾವಿರದ ಐನೂರು ಈಗ ಒಲೆಯೆಲ್ಲ ನಾ ಗಾಂಧೀಜಿಯನ್ನ ನಿಲ್ಲಿಸಿದ್ರು ಹತ್ತು ಕೋಟಿ ರೂಪಾಯಿ ಬೇಕು ಎಲೆಕ್ಷನ್ ಇದು ಯಾಕೆ ಕೆಡ್ತಾ ಇದೆ